ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಿರರ್ನ ಉಪಯೋಗಿಸ್ಕೊಂಡು ಒಂದು ಗ್ರ್ಯಾಂಡ್ ಆಗಿರುವಂತಹ ಬುಟ್ಟ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಡಿಸೈನ್ನ ಹೇಗೆ ಹಾಕೋದು ಅಂತ ಸ್ಟಾರ್ಟ್ ಮಾಡೋಣ. ನಾನು ನೋಡಿ ಇಲ್ಲಿ ಗೋಲ್ಡನ್ ಕಲರ್ 4 ಎಳೆ ಸಿಲ್ಕ್ ಥ್ರೆಡನ್ನು ತೊಗೊಂಡಿದ್ದೀನಿ. ನಂತರ ನೋಡಿ ಸೂಜಿಯನ್ನು ಹೀಗೆ ಹಾಕ್ತಾಯಿದ್ದೀನಿ. ಅದಕ್ಕೂ ಮುಂಚೆ ನಾನು ಮಿರರ್ನ ತಗೊಂಡ್ಬಿಟ್ಟು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಹಾಕಿ ಆದಮೇಲೆ ಅಂದರೆ ಮಿರರ್ಗೆ ನಾವು ಥ್ರೆಡನ್ನು ಲಾಕ್ ಮಾಡ್ಕೋಬೇಕು. ನೋಡಿ ಈ ರೀತಿ. ಮತ್ತು ಈ ಅಡ್ಡವಾಗಿ ನಾನು ಹಾಕ್ತಾಯಿದ್ದೀನಿ. ಆ ಕಡೆಯಿಂದ 2 ಬರುತ್ತೆ, ಈ ಕಡೆಯಿಂದ 2 ಬರುತ್ತೆ. ಈ ರೀತಿ ಕೆಳಗಡೆ ದಾರವನ್ನು ಹೀಗೆ ಸೂಜಿಯನ್ನು ಹಾಕಬೇಕು. ನಂತರ ದಾರವನ್ನು ಇಲ್ಲಿಂದ ಮೇಲ್ ತಗೋತಾ ಇದ್ದೀನಿ ನಾನು. ಹೀಗೆ ಮೇಲ್ ತಗೊಂಡ್ಬಿಟ್ಟು ನೆಕ್ಸ್ಟ್ ನೋಡಿ ಈ ಬಟ್ಟೆಯಿಂದ ಹೀಗೆ ಚುಚ್ಕೊಂಡು ಹೀಗೆ ದಾರದ ಒಳಗೆ ಮಿರರ್ ಮೇಲ್ಗಡೆ ದಾರ ಇರತ್ತಲ್ಲ ಅದ್ರ ಒಳಗಡೆ ಹೀಗೆ ಹಾಕಿಬಿಟ್ಟು ಒಂದು ರೌಂಡ್ ದಾರವನ್ನು ಸುತ್ತಿ ಹೀಗೆ ಡಿಸೈನ್ನ ಹಾಕ್ತಾ ಹೋಗಬೇಕು. ನಾನು ಆಲ್ರೆಡಿ ಈ ಡಿಸೈನ್ನ ಹೇಗೆ ಹಾಕೋದು ಅನ್ನೋದನ್ನು ನಿಮಗೆ ಹ್ಯಾಂಡ್ ಎಂಬ್ರಾಯ್ಡ್ರಿಲಿ ತೋರಿಸಿದ್ದೀನಿ. ನೀವು ಆ ವಿಡಿಯೋನ ಚೆಕ್ ಮಾಡಿದರೆ ಸಿಗತ್ತೆ ನಿಮಗೆ. ನೋಡಿ ನೀಟಾಗಿ ಇದೇ ರೀತಿಯಲ್ಲಿ ನಾವು ಮಿರರ್ನ ಸುತ್ತಲೂ ಹಾಕ್ಕೊಂಡು ಹೋಗಬೇಕಾಗತ್ತೆ. ನಿಧಾನಕ್ಕೆ ಹಾಕಬೇಕು, ಯಾಕೆಂದರೆ ಸಿಲ್ಕ್ ಥ್ರೆಡನ್ನು ಯೂಸ್ ಮಾಡೋದ್ರಿಂದ ನಮಗೆ ನಾಟ್ ಆಗೋ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ. ಹಾಗಾಗಿ ನಾವು ಎಷ್ಟು ನಿಧಾನಕ್ಕೆ ಸಿಲ್ಕ್ ಥ್ರೆಡನ್ನು ಉಪಯೋಗಿಸ್ಕೊಂಡು ಹಾಕ್ತೀವೋ ನಮಗೆ ಡಿಸೈನ್ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಇದೇ ರೀತಿಯಲ್ಲಿ ಫುಲ್ಲು ಕವರ್ ಮಾಡ್ಕೊಂಡಿದ್ದೀನಿ ನಾನು. ನಂತರ ಹೀಗೆ ದಾರವನ್ನು ಒಳಗಡೆ ಹೀಗೆ ಹಾಕಿಬಿಟ್ಟು ಹಿಂದೆ ತಿರುಗಿಸಿ ನಾಟನ್ನು ಹಾಕಬೇಕು. ನೆಕ್ಸ್ಟು ನೋಡಿ ನಾನು ಡಾರ್ಕ್ ಪರ್ಪಲ್ ಕಲರ್ ಥ್ರೆಡನ್ನು ತಗೊಂಡಿದ್ದೀನಿ. ಹೀಗೆ ತಗೊಂಡ್ಬಿಟ್ಟು ಮಿರರ್ ಸುತ್ತಲೂ ಹೀಗೆ ಒಂದೊಂದು ಚೈನ್ನ ಹಾಕ್ತಾ ಹೋಗ್ತಾ ಇದ್ದೀನಿ.
ಹೀಗೆ ಒಂದು ಚೂರು ಗ್ಯಾಪ್ ಬಿಟ್ಟು, ಅಂದರೆ ನಮ್ಗೆ ಹಾಕಬೇಕಿದ್ರೆ ಕರೆಕ್ಟಾಗಿ ಗೊತ್ತಾಗತ್ತೆ, ಗ್ಯಾಪ್ ಬಿಟ್ಕೊಂಡು ನಾವು ಈ ಒಂದೊಂದು ಸ್ವಲ್ಪ ಲಾಂಗ್ ಚೈನ್ನ ಹಾಕ್ಕೋಬೇಕಾಗತ್ತೆ. ಅದಕ್ಕಾಗಿ ನಾವು ಮಿರರ್ನ ಸುತ್ತಲೂ ಒಂದು ಸರ್ಕಲ್ನ ಹಾಕ್ಕೊಂಬಿಟ್ರೆ ನಮಗೆ ಅದ್ರ ಕರೆಕ್ಟಾಗಿ ರೌಂಡ್ ಶೇಪಲ್ಲಿ ನಮಗೆ ಡಿಸೈನ್ ಬರುತ್ತೆ. ನೋಡಿ, ಇದೇ ರೀತಿಯಲ್ಲಿ ನಾನು ಮಿರರ್ ಸುತ್ತಲೂ ನಾನು ಹಾಕ್ತಾ ಹೋಗ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುವಂತಹ ಡಿಸೈನ್ ಇದು. ಹಾಕೋದು ಸಹ ತುಂಬಾ ಸುಲಭ. ಮಿರರ್ ಉಪಯೋಗಿಸಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮತ್ತು ತುಂಬ ಶೈನಾಗಿ ಕಾಣಿಸುತ್ತೆ. ಮಿರರ್ ಮೇಲ್ಗಡೆ ಗೋಲ್ಡನ್ ಕಲರ್ ಥ್ರೆಡ್ ಬಂದಿದೆಯಲ್ಲ, ಹಾಗಾಗಿ ಇದೇ ರೀತಿ ಸುತ್ತಲೂ ಹಾಕಿದ್ದೀನಿ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ನಂತರ ಹೀಗೆ ದಾರವನ್ನು ಮೇಲ್ ತಗೊಂಡು ಈ ಚೈನ್ ಹಾಕಿರ್ತೀವಲ್ಲ, ಅದರಲ್ಲಿ ಒಂದು ಬಿಟ್ಟು ಒಂದಕ್ಕೆ ನಾವು ದಾರವನ್ನು ಹಾಕ್ತಾ ಬರಬೇಕು. ನೋಡಿ, ಈ ರೀತಿಯಲ್ಲಿ ದಾರವನ್ನು ನಿಧಾನಕ್ಕೆ ಎಳ್ಕೊಂಡು ಮತ್ತೆ ಒಂದು ಬಿಟ್ಟು ಒಂದರಲ್ಲಿ ತಗೋಬೇಕಾಗತ್ತೆ. ಇದು ನಮಗೆ ಮಿರರ್ ಏನಿದೆಯಲ್ಲ ಅದು ಎದ್ದು ಸಹ ಕಾಣಿಸುತ್ತೆ ಮತ್ತು ನಮಗೆ ಡಿಸೈನು ಸಹ ಗ್ರ್ಯಾಂಡಾಗಿ ಬರುತ್ತೆ. ನೋಡಿ, ಇದೇ ರೀತಿಯಲ್ಲಿ ಸುತ್ತಲೂ ಹಾಕ್ಕೊಂಡು ಹೋಗಬೇಕು. ಈ ರೀತಿಯಲ್ಲಿ ಒಂದು 7-8 ರೌಂಡನ್ನು ಹಾಕ್ಕೋಬೇಕು. ಫುಲ್ ಡಿಸೈನ್ಗೂ ಹಾಕ್ಕೋಬಾರ್ದು, ಯಾಕೆಂದರೆ ನಮಗೆ ಹಾಫ್ ಡಿಸೈನ್ ಹೈಲೈಟ್ ಆಗಬೇಕು. ಹಾಗಾಗಿ ಒಂದು 7 ರೌಂಡ್ ಹಾಕಿದರೆ ಸಾಕಾಗತ್ತೆ. ನೋಡಿ, ಇವಾಗ ಫುಲ್ ಡಿಸೈನ್ ರೆಡಿಯಾಗಿದೆ. ನಂತರ ದಾರವನ್ನು ಕೆಳಗಡೆ ಹಾಕಿಬಿಟ್ಟು ನಾಟನ್ನು ಹಾಕಿ ನೋಡಿ ಫ್ರೆಂಡ್ಸ್, ಇವಾಗ ಗ್ರ್ಯಾಂಡ್ ಆಗಿರೋ ಡಿಸೈನ್ ರೆಡಿಯಾಗಿದೆ. ನೀವು ಇದನ್ನ ಬೇಕಿದ್ರೆ ಡಬಲ್ ಕಲರಲ್ಲೂ ಸಹ ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಮಧ್ಯದಲ್ಲಿ ಗೋಲ್ಡನ್ ಕಲರ್ ಥ್ರೆಡನ್ನು ಯೂಸ್ ಮಾಡಿರೋದು ಮತ್ತು ಔಟ್ಸೈಡು ಪರ್ಪಲ್ ಕಲರ್ ಯೂಸ್ ಮಾಡಿರೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ. ಬೇಕಿದ್ರೆ ನೀವು ಈ ಸೈಡಲ್ಲಿ ಎಂಡಲ್ಲಿ ಪರ್ಲ್ಸ್ನು ಸಹ ಹಾಕ್ಕೋಬೋದು. ಚಿಕ್ಕ ಚಿಕ್ಕ ಪರ್ಲ್ ಬೀಡ್ಸ್ ಬರುತ್ತಲ್ಲ ವೈಟು, ಅದನ್ನು ಸಹ ಹಾಕ್ಕೋಬೋದು. ಅದು ಸಹ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಮತ್ತು ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನೀವು ನಿಮ್ಮ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ದಾರವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇವತ್ತಿನ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.